ಮಾನ್ಯ ಸಭಾಧ್ಯಕ್ಷರೇ, Para 39 of the budget of the central government ಏನಂತ ಹೇಳ್ತದೆ 23-24ರಲ್ಲಿ? In the drought prone central region of Karnataka, ಇದು ಶ್ರೀಮತಿ ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ನಲ್ಲಿ ಪ್ಯಾರಾ ಓದ್ತಾ ಇದ್ದೀನಿ ನಾನು, ಅವ್ರು ಹೇಳಿರೋದು ಬಜೆಟ್ 23-24 ಬಜೆಟ್ನಲ್ಲಿ. Central assistance of ₹5300 crore will be given to Upper Bhadra project, will be given to Upper Bhadra project to provide sustainable micro irrigation and filling up of surface tanks for drinking water. ಯಾವ ಕಂಡೀಷನ್ ಹಾಕಿಲ್ಲ, ನಂಬರ್ 1. ಆಮೇಲೆ ಬಸವರಾಜ ಬೊಮ್ಮಾಯಿ ಅವರ ಬಜೆಟ್, ಕೇಂದ್ರ ಸರ್ಕಾರವು 23-24ನೇ ಸಾಲಿನ ಆಯವ್ಯಯದಲ್ಲಿ ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ ಹಾಗೂ ತುಮಕೂರು ಜಿಲ್ಲೆಗಳ 86 ಪ್ಯಾರ ಅವ್ರ ಬಜೆಟ್ನಲ್ಲಿ, ಫೆಬ್ರವರಿನಲ್ಲಿ ಮಂಡಿಸಿರ್ತಕ್ಕಂಥ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರವು 23-24ನೇ ಸಾಲಿನ ಆಯವ್ಯಯದಲ್ಲಿ ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ ಹಾಗೂ ತುಮಕೂರು ಜಿಲ್ಲೆಗಳ ರೈತರಿಗೆ ನೀರಾವರಿ ಸೌಲಭ್ಯ ಕಲ್ಪಿಸುವ ಭದ್ರಾ ಮೇಲ್ದಂಡೆ ಯೋಜನೆಗೆ ಪ್ರಸಕ್ತ ಸರ್ಕಾರದ ತೀವ್ರ ಪ್ರಯತ್ನದ ಫಲವಾಗಿ ರಾಷ್ಟ್ರೀಯ ಯೋಜನೆ ಮಾನ್ಯತೆ ದೊರೆಯುವ ಹಿನ್ನೆಲೆಯಲ್ಲಿ, ಕೇಂದ್ರ ಸರ್ಕಾರವು 5300 ಕೋಟಿ ರೂಪಾಯಿ ಸಹಾಯಧನ ಘೋಷಣೆ ಮಾಡಿದೆ. ಇದಕ್ಕಾಗಿ ರಾಜ್ಯದ ಜನತೆಯ ಪರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಾನು ನಿಮಗೆ ಧನ್ಯವಾದಗಳು ಸಲ್ಲಿಸ್ತೀನಿ, ತಗೊಬಂದು ಕೊಡಿ ದುಡ್ಡನ್ನ.
ಅಲ್ಲ,
ನಾವು ಇವ್ರಿಗೆ ಧನ್ಯವಾದ ಹೇಳ್ಬೋಣ ಪಾಪ, ತಂದು ಕೊಡಿಸ್ಬಿಡಿ, 5300 ಕೋಟಿ ಕೊಡಿಸ್ಬಿಡಿ.
ಖಂಡಿತವಾಗಿಯೂ ಇಲ್ಲ ಇಲ್ಲ ಸಿದ್ದರಾಮಯ್ಯ, ಖಂಡಿತವಾಗಿಯೂ ಸಿಗ್ತದೆ.
ಈಗಾಗಲೇ ಫೆಬ್ರವರಿ 20, ಫೆಬ್ರವರಿ 20, ಫೆಬ್ರವರಿ ಸಿಗುತ್ತೆ, ಇನ್ನೂ ಸಿಗುತ್ತೆ.
ದಯವಿಟ್ಟು ನಿಮ್ ಇರಿಗೇಷನ್ ಡಿಪಾರ್ಟ್ಮೆಂಟ್, ಒಂದ್ ನಿಮಿಷ, ನಿಮ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಸರಿಯಾದ ಫಾರ್ಮ್ಯಾಟ್ ಅಲ್ಲಿ ತಗೊಂಡ್ ಬರಕ್ ಹೇಳಿ.
ಈ ವರ್ಷದ ಬಜೆಟ್ ಇನ್ನೇನು ಇನ್ನು 15 ದಿನಕ್ಕೆ ಮುಗ್ದೋಯ್ತದೆ. ಆಗ್ಲೇ ಬಜೆಟ್ ಮಂಡಿಸ್ಬಿಟ್ಟಿದ್ದಾರೆ.
ಅಲ್ಲ, ನೀವೇನ್ ಮಾಡಿದ್ರಿ 9 ತಿಂಗಳು?
24-25ಕ್ಕೆ ಬಜೆಟ್ ಮಂಡಿಸಿದ್ದಾರೆ.
ನೀವು 9 ತಿಂಗಳು ಏನ್ ಮಾಡಿದ್ರಿ?
ಆ ಬಜೆಟ್ ಕೇಂದ್ರ ನಿಮ್ಮ ಈ ವರ್ಷದ ಬಜೆಟ್ ನಲ್ಲಿ ಹೇಳಿದಾರ, ಪ್ರಸ್ತಾಪ ಮಾಡಿದಾರ, ಕೊಡ್ತೀವಿ, ಇಲ್ಲಿವರೆಗೂ ಕೊಟ್ಟಿಲ್ಲ, ಕೊಡ್ತೀವಿ ಅಂತ ಹೇಳಿದಾರ, ಮುಂದೆ ಕೊಡ್ತೀವಿ ಅಂತ ನಾವು ಕೇಳಿದ್ದೀವಿ, ಪತ್ರನೂ ಬರ್ದಿದ್ದೀವಿ, ಪರ್ಸನಲ್ ಭೇಟಿಯಾಗಿದ್ದೀವಿ, ಕೇಳಿದ್ದೀವಿ, ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಅದು ತೆಗೆದುಕೊಳ್ಳೋ ಪ್ರಯತ್ನ ಏನ್ ಮಾಡಿದ್ರಿ? ಏನು ಅಲ್ಲ ಅಲ್ಲ, ನೀವೇನೋ ಕೇಳಿದ್ರ? ನೀವು ಹೋಗಿ ಕೇಳಿದ್ರ? ಅಲ್ಲ, ಒಂದು ಲೆಟರ್ ಬರ್ದಿದ್ರಿ ಅಷ್ಟೇ. ಸರಿಯಾದ ನೀವು ಭೇಟಿ ಆದ್ರಾಗಲ್ಲ, ನೀವು ಫಾರ್ಮ್ಯಾಟ್ ಅಲ್ಲೇ ಕಳಿಸಿಲ್ಲ, ಪ್ರಪೋಸಲ್ಲೇ ಇಲ್ಲ,
ಆಯ್ತು, ಕೂತ್ಕೊ.
ಯಾವ ಫಾರ್ಮೆಟ್,
ಪ್ರಪೋಸಲ್ಲೇ ಇಲ್ಲ.
ಅವ್ರು ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ ಈಗ.
ಯಾವ ಫಾರ್ಮೆಟ್ ಅಪ್ಪ ಕೊಡು ಸ್ವಲ್ಪ ನಮಗೆ ಕೊಡು, ನೀನು ಅದೇ ಫಾರ್ಮೆಟ್
ಬಜೆಟ್ ನಲ್ಲೇ ಘೋಷಣೆ ಮಾಡಿದ್ದಾರೆ, ಕೊಡ್ತಾರೆ
AIBP ಅಡಿಯಲ್ಲಿ ಹೆಂಗ್
ಕೇಳ್ತೀನಿ. ಯಾವ
ತಗೊಳಕ್ಕೆ ಇವ್ರಿಗೆ
ಫಾರ್ಮ್ಯಾಟ್ ಅಲ್ಲಿ
ಫಾರ್ಮೆಟ್ ಹೇಳು ಅದು?
ಸರ್ಕಾರಕ್ಕೆ
ಕಳಿಸ್ಬೇಕು?
Format number what,
ದಾರಿ ಇಲ್ಲ,
ನಿಮ್ಮ ಇಲಾಖೆಯಲ್ಲಿ
format number
ಇಲಾಖೆ
ಇದೆ,
ಎಷ್ಟು ಅದು?
ಸತ್ತೋಗಿದೆ.
ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಲಾಖೆಯಲ್ಲಿ ಇದೆ.
ಸುಮ್ಮನೆ ಏನೋ ಹೇಳ್ತಾ
ಇರಿಗೇಷನ್
ಈ ಹಿಂದೆ
ಇದ್ದೀರಿ,
ನೀವು ಮಾತಾಡ
ಇಲಾಖೆ ಅದು
ನಾನೇ
ಆಗ್ತದಾ?
ಏನೋ ಉತ್ತರ ಕೊಡ್ತಾ
ಸತ್ತೋಗಿರ್ಬೇಕು.
ಅಲ್ಲ ಅಲ್ಲ,
ಇರಿಗೇಷನ್
ಇಲ್ಲಿವರೆಗೆ ಮಾನ್ಯ
ಪ್ರತಿಪಕ್ಷ ಯಾಕೆ
ಮಾನ್ಯ ಸಭಾಧ್ಯಕ್ಷರೇ, ನಾನು ಹೇಳ್ತೇನೆ ಕೇಳಿ.
ಅಧ್ಯಕ್ಷರೇ, 5300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಿಲ್ಲ.
UPA ಗೌರ್ಮೆಂಟ್ ಇದ್ದಾಗ UPA government ಇದ್ದಾಗ 8 ಪ್ರಾಜೆಕ್ಟ್ 3500 ಕೋಟಿ ರೂಪಾಯಿ ನಾನೇ ತಂದಿದ್ದೇನೆ, ನಾನೇ ತಂದಿದ್ದೇನೆ.
upper ಭದ್ರಾಕ್ಕೆ ರಾಷ್ಟ್ರೀಯ ಯೋಜನೆ ಮಾಡ್ತೀವಿ ಅಂತ ಹೇಳಿದ್ರು. ಇವರೇ ಧನ್ಯವಾದಗಳನ್ನೆಲ್ಲ ಅರ್ಪಿಸ್ಬಿಟ್ಟಿದ್ದಾರೆ ಪ್ರಧಾನಮಂತ್ರಿಗೆ, ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ.
ನೀವು ಪ್ರಯತ್ನನೇ ಇಲ್ಲ. ಯಾವ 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 ಫಾರ್ಮೆಟ್ ಅಲ್ಲಿ ಹೋಗಿ ಅಪ್ರೋಚ್ ಆಗ್ಬೇಕು, ಅಲ್ಲಿ ಯಾವ ಯಾವ CWC ಅಲ್ಲಿ ಅಪ್ರೂವಲ್ ತಗೋಬೇಕು, ಅದ್ ಯಾವ್ದೂ ಮಾಡ್ದೇನೆ ಅಲ್ಲಿ ಬಜೆಟ್ ಅಲ್ಲಿ ಇದೆ, ಬಂದ್ಬಿಡುತ್ತಾ ಹಂಗೆ
ರಾಷ್ಟ್ರೀಯ ಯೋಜನೆ ಮಾಡಿಲ್ಲ, ಮಾಡಿಲ್ಲ. 5490.
ಆಯ್ತು, ಯಾಕೆ ಮಾತಾಡ್ತಾರೆ ಈಗ ಸಸ್ಯ
ಹಂಗೆ ಬಂದ್ಬಿಡುತ್ತಾ?
ಹಾಗಾದ್ರೆ
ಮುಗಿಯುವಾಗ?
ಹಾಗಾದ್ರೆ ನೀವು ಬಜೆಟ್ ಅಲ್ಲಿ ಇರೋದನ್ನೆಲ್ಲ ಎಲ್ಲ ರಿಲೀಸ್ ಮಾಡಿರ
ಇವರು 15ನೇ ಹಣಕಾಸಿನ ಆಯೋಗದ ರಿಪೋರ್ಟ್ ಅನ್ನ ತಿರಸ್ಕಾರ
ಅಲ್ಲಿ ಉತ್ತರ ಆಗ್ಲಿಲ್ಲ, ನೀವು ಮತ್ತೆ ಕ್ಲಾರಿಫಿಕೇಶನ್ ಕೊಡಿ.
ವಿದೌಟ್ ಎನಿ ಪ್ರೊಸೀಜರ್ ನೀವು ರಿಲೀಸ್ ಮಾಡಿದಿರಾ?
ಮಾಡ್ಬಿಡ್ಲಿ, ಪೂರ ರಿಜೆಕ್ಟ್ ಮಾಡ್ಲಿ ನೋಡೋಣ.
ವಿದೌಟ್ ಎನಿ ಪ್ರೊಸೀಜರ್ ರಿಲೀಸ್ ಮಾಡ್ತೀರಾ ನಿಮ್ ಬಜೆಟ್ ಅಲ್ಲಿ?
ಸುಮ್ಮನೆ ಮಾನ್ಯ ಅಧ್ಯಕ್ಷರೇ, ರಿಲೀಸ್ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ.
ಅಲ್ಲ ನೀವು, ಅಲ್ಲ ನಿಮ್ ಬಜೆಟ್ ಅಲ್ಲಿ ಏನಾದ್ರು
ಯಾವಾಗ ಮಾಡ್ತಾರೆ?
Ma'am, title.
ಯಾವಾಗ ಮಾಡ್ತಾರೆ?
ಅಮುಕ್ಲೆ ರಿಲೀಸ್ ಮಾಡ್ತೀರಾ ಯಾವ್ದು ಪ್ರೊಸೀಜರ್ ಇಲ್ಲದೆ?
ಯಾವಾಗ ಮಾಡ್ತಾರೆ?
ನೀವು ಪ್ರಪೋಸಲ್ ಕಳ್ಸಿದ್ರೆ ಹೆಂಗ್ ಮಾಡ್ತಾರೆ?
ಯಾವಾಗ ಮಾಡ್ತೀರಿ? ಆಯ್ತಪ್ಪ, ಯಾವಾಗ ಈ ಮಾರ್ಚ್ ಒಳಗಡೆ ಕೊಡಿಸ್ತೀಯಾ?
ನೀವು ಪ್ರಪೋಸಲ್ ಕಳಿಸಿ ಫಸ್ಟ್.
ಕೊಡಿಸ್ತೀರೇನ್ರಿ? ಮಾರ್ಚ್ ಒಳಗಡೆ ಕೊಡಿಸ್ತೀರಾ?
ಪ್ರಪೋಸಲ್ ಕಳಿಸಿಲ್ಲ.
ಮಾರ್ಚ್ ಒಳಗಡೆ ಕೊಡಿಸ್ತೀರಾ?
ಈಗ 9 ತಿಂಗಳು ಏನೂ
ಈಗ
ನೀವು
ಮಾಡ್ಲಿಲ್ಲ.
ನೀರಾವರಿ ಇಲಾಖೆ ಕೇಳಿ,
9 ತಿಂಗಳು
ಹೇಳ್ದಂತ ಫಾರ್ಮೆಟ್ ನಲ್ಲೇ ಕಳಿಸೋಣ.
ನೀರಾವರಿ ಇಲಾಖೆಯನ್ನು
9 ತಿಂಗಳು ಏನು
ಮಾರ್ಚ್ ಒಳಗಡೆ
ಪ್ರಪೋಸಲ್ ಕಳ್ಸಕ್ ಹೇಳಿ,
ಮಾಡಿಲ್ಲ.
ಕೊಡಿಸ್ತೀರಾ?
ಇವತ್ತೇನಾದ್ರೂ ಅಪ್ಪರ್
ಅವ್ರಿಗೆ
ಮಾರ್ಚ್
ಭದ್ರ ಬರ್ಲಿಲ್ಲ
ಪ್ರಪೋಸಲ್ ಕಳ್ಸಿಲ್ಲ.
ಒಳಗಡೆ ಕೊಡಿಸ್ತೀರಾ?
ಅಂದ್ರೆ ನಿಮ್ ಸರ್ಕಾರವೇ ಕಾರಣ, ನಿಮ್ ಸರ್ಕಾರವೇ ಕಾರಣ ಅದು
ಮಾರ್ಚ್ ಒಳಗಡೆ ಕೊಡಿಸ್ತೀರಾ?
Failure
ಬರ್ಲಿಲ್ಲದೆ.
ಆಯ್ತು, ಮತ್ತೆ ಮಾತಾಡಿ.
of the Congress government,
ನೀವು ಈಗ ಮಾತಾಡುವಾಗ ಇಬ್ಬರು ಕೂಡ
ಮಾರ್ಚ್ ಒಳಗಡೆ ಕೊಡಿಸಿ. ಹಾಗಾದ್ರೆ ಸುಮ್ಮನೆ ಏನೋ
failure of the Congress government, ನೀರಾವರಿ
ಆಯ್ತು, ಈಗ ಉತ್ತರ ಆದ
ಡಿಫೆಂಡ್ ಮಾಡ್ಕೊಳಕ್
ಇಲಾಖೆ
ನಂತರ
ಹೋಗ್ಬೇಡಿ.
ಫೇಲ್ಯೂರು.
ಮಾತಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.